ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ಗುರುರಾಜ ಗುರು ಸಾರ್ವಭೌಮರ ಅನುಗ್ರಹವಾದ್ರೆ ಹುಟ್ಟು ಮೂಗ ಹುಟ್ಟು ಕಿವುಡನೂ ಕೂಡ ಸಹಸ್ರವದನನಾದ ಶ್ರೀಹರಿಯ ಮಂಚವಾದ ಶ್ರೀ ಶೇಷದೇವರಂತೆ ಪಾಠ ಪ್ರವಚನ ಮಾಡೋ ಸಾಮರ್ಥ್ಯವುಳ್ಳವನಾಗ್ತಾನೆ ಮತ್ತು ಒಳ್ಳೆಯ ಮಾತುಗಾರನಾಗ್ತಾನೆ. ಹುಟ್ಟು ದಾರಿದ್ರನೂ ಕೂಡ ನವನಿಧಿ ಸಂಪನ್ನನಂತೆ ಐಶ್ವರ್ಯ ಸಂಪನ್ನನಾಗ್ತಾನೆ. ಇಂತಹ ಅನುಗ್ರಹ ಮಾಡುವ ಸಾಮರ್ಥ್ಯವುಳ್ಳ ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನ ಆಶ್ರಯಿಸುತ್ತೇನೆ. ರಾಯರ ಮೊರೆ ಹೋದ ಅನೇಕರಲ್ಲಿ ಬದುಕಿನ ಅಚ್ಚರಿ ಎನಿಸೋ ಪವಾಡಗಳು ಘಟಿಸಿವೆ. ಸ್ನೇಹಿತರೆ ನಮಸ್ಕಾರ, techstar creators ಸ್ವಾಗತ. ಈ ವಿಡಿಯೋದಲ್ಲಿ ಗುರು ಸಾರ್ವಭೌಮರ ಇನ್ನೊಂದಷ್ಟು ಪವಾಡಗಳನ್ನ ಕೇಳೋಣ. ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಒಮ್ಮೆ ಶ್ರೀ ಪಾಂಡುರಂಗನ ದರ್ಶನಾಕಾಂಕ್ಷಿಗಳಾಗಿ ಪಾಂಡವಪುರಕ್ಕೆ ದಿಗ್ವಿಜಯ ಮಾಡಿದ್ರು. ಮಾರ್ಗ ಮಧ್ಯದಲ್ಲಿ ಒಂದು ಬೆಂಗಾಳು ತಲುಪಿದ್ರು. ಬಿಸಿಲಿನ ತಾಪ ಹೇಳಲು ಸಾಧ್ಯವಿಲ್ಲ. ಗಿಡ ಮರ, ಕುಂಟೆ, ಬಾವಿ, ಕೆರೆ ಯಾವುದೂ ಇಲ್ಲದ ಆ ದಾರಿಯಲ್ಲಿ ಸಂಚಾರ ಹೊರಡೋರೆಲ್ಲ ಬಿಸಿಲಿನ ಬೇಗೆ ತೃಷೆಯಿಂದ ಬಳಲಲಿದ್ದಾರೆ. ಶ್ರೀ ಗುರು ಸಾರ್ವಭೌಮರೊಡನೆ ನೂರು ಶಿಷ್ಯರು ಕುಟುಂಬ ಸಹಿತ ಪ್ರಯಾಣ ಬೆಳೆಸಿದ್ದಾರೆ. ಅಂತಹ ಸಮಯದಲ್ಲಿ ದ್ವಾರಪಾಲಕನ ಗರ್ಭಿಣಿ ಮಡದಿಗೆ ಪ್ರಸವ ವೇದನೆ ಪ್ರಾರಂಭವಾಯಿತು. ಹೆಂಗಸರು ಭಯದಿಂದ ಕಂಗಾಲಾದ್ರು. ದ್ವಾರಪಾಲಕ ಭಯಭೀತನಾಗಿ ಶ್ರೀ ಗುರು ರಾಜರ ಬಳಿ ಓಡಿ ಬಂದ. ಅಡ್ಡಬಿದ್ದು, ಗುರುದೇವಾ, ನನ್ನ ಮಡದಿಗೆ ಪ್ರಸವ ವೇದನೆ ಪ್ರಾರಂಭವಾಗಿದೆ. ನೀರು ನೆರಳಿಲ್ಲದ ಈ ಬೆಂಗಾಳಲ್ಲಿ ನನ್ನ ಪತ್ನಿ ಪ್ರಸವಿಸಿದರೆ ಗತಿ ಏನು? ಬಡವನ ಮೇಲೆ ಕರುಣೆ ತೋರಿ ಕಾಪಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾನೆ. ಶ್ರೀ ಗುರು ಸಾರ್ವಭೌಮರು ಅದನ್ನ ಆಲಿಸಿ, ಹೆದರಬೇಡ, ಶ್ರೀಹರಿವಾಯುಗಳು ನಿನ್ನ ಪತ್ನಿಯನ್ನು ಜನಿಸಲಿರುವ ಪುತ್ರನನ್ನು ರಕ್ಷಣೆ ಮಾಡ್ತಾರೆ ಅಂತ ಪಲ್ಲಕ್ಕಿಯಿಂದ ಕೆಳಗಿಳಿದು ದ್ವಾರಪಾಲಕನ ಮಡದಿ ಕೂತಿದ್ದ ಗಾಡಿಯ ಬಳಿಗೆ ಬಂದ್ರು. ಆಕೆಯನ್ನ ಕೃಪಾದೃಷ್ಟಿಯಿಂದ ಒಮ್ಮೆ ನೋಡಿ, ಮಗಳೇ ಭಯಪಡಬೇಡಮ್ಮ, ಮೂಲರಾಯನು ಸುಖ ಪ್ರಸವವಾಗುವಂತೆ ಅನುಗ್ರಹಿಸ್ತಾನೆ ಅಂತ ಹೇಳಿ ಕರದಲ್ಲಿದ್ದ ಜಲಪೂರ್ಣ ಕಮಂಡಲವನ್ನ ಬಲಗೈಯಿಂದ ಸ್ಪರ್ಶಿಸಿ ಮಂತ್ರಗಳನ್ನು ಉಚ್ಚಾರಣೆ ಮಾಡ್ತಾರೆ. ಶ್ರೀರಾಯರ ಕೈಯಲ್ಲಿದ್ದ ಕಮಂಡಲದಿಂದ ಇದ್ದಕ್ಕಿದ್ದ ಹಾಗೆ ನೀರು ಉಕ್ಕಿ ಧಾರಾಕಾರವಾಗಿ ಹರಿಯೋದಿಕ್ಕೆ ಪ್ರಾರಂಭವಾಗತ್ತೆ. ಶ್ರೀ ಗುರುಗಳಿಗೆ ಒಲಿದ ಭಾಗೀರಥಿಯು ಅಕ್ಷಯಪೂರ್ಣ ಜಲಪ್ರವಾಹ ರೂಪವಾಗಿ ಕಮಂಡಲದಿಂದ ಹೊರಹೊಮ್ಮಿ ಹರಿತಾಳೆ. ಆ ಮಹಿಮೆಯನ್ನ ಕಂಡ ಜನರು ಶ್ರೀ ಗುರುಗಳ ಜಯಘೋಷ ಮಾಡ್ತಾರೆ. ಶ್ರೀಮಠದವರು ಸಡಗರದಿಂದ ನಾಲ್ಕಾರು ದೊಡ್ಡ ಪಾತ್ರೆಗಳನ್ನು ತಂದು ಕಮಂಡಲವನ್ನ ಕೆಳಗಿಡ್ತಾರೆ. ಕ್ಷಣಾರ್ಧದಲ್ಲಿ ಎಲ್ಲವೂ ತುಂಬಿ ತುಳುಕಾಡುತ್ತೆ. ಶ್ರೀಮಠದ ಪರಿವಾರದವರು ಆ ಪವಿತ್ರ ಜಲವನ್ನ ಕುಡಿದು ಬಾಯಾರಿಕೆ ನೀಗಿಸ್ಕೊಂಡು ಸಂತೋಷ ಪಡ್ತಾರೆ. ಆಗ ಶ್ರೀರಾಯರು ಹೆಗಲ ಮೇಲಿದ್ದ ಕಾವಿ ಬಟ್ಟೆಯನ್ನ ಆಕಾಶದ ಕಡೆ ಎಸಿತಾರೆ. ಆಶ್ಚರ್ಯ, ಯಾವುದೇ ಆಧಾರವಿಲ್ಲದೆ ಆ ಬಟ್ಟೆ ಅಂಬರದಲ್ಲಿ ನಿಂತಿತ್ತು. ಮಾತ್ರವಲ್ಲ, ವಿಚಿತ್ರವಾಗಿ ವಿಸ್ತೃತವಾಗಿ ಆ ಗರ್ಭಿಣಿಯು ಕುಂತಿದ್ದ ಗಾಡಿ ಇದ್ದ ಪ್ರದೇಶದಲ್ಲಿ ವ್ಯಾಪಕವಾಗಿ ನೆರಳನ್ನ ನೀಡ್ತು. ಶ್ರೀರಾಯರ ಅಪ್ಪಣೆಯಂತೆ ಕೆಲ ಸ್ತ್ರೀಯರು ಪ್ರಸವ ವೇದನೆಯಲ್ಲಿದ್ದ ಮಹಿಳೆಯ ಸಹಾಯಕ್ಕೆ ನಿಂತರು. ಉಳಿದ ಎಲ್ಲರೂ ಹಿಂದೆ ಸರಿದು ನಿಂತರು. ಶ್ರೀರಾಯರು ಹೋಗಿ ಪಲ್ಲಕ್ಕಿಯಲ್ಲಿ ಕೂತ್ರು. ದ್ವಾರಪಾಲಕನಿಗೆ ಗಂಡು ಮಗುವಿನ ಜನನವಾಯಿತು. ವಿಷಯವನ್ನರಿತ ಶ್ರೀರಾಯರು ಸಮಾಧಾನ ತಾಳಿ, ಹರಿಯು ಕೂಸು ಬಾಣಂತಿಗೆ ಮಂಗಳ ಕರುಣಿಸಲಿ ಅಂತ ಆಶೀರ್ವದಿಸಿ ಪ್ರಯಾಣವನ್ನ ಬೆಳೆಸಿದ್ರು. ರಾಯರ ಮಹಿಮೆ ಅಂದ್ರೆ ಇದು. ಜಾತಿ, ಧರ್ಮ, ಮತ, ಪಂಥಗಳನ್ನ ಬದಿಗಿಟ್ಟು ಭಕ್ತಿಯಿಂದ ಶಿರಬಾಗಿ ನಮಿಸಿದ ಎಲ್ರಿಗೂ ರಾಯರ ಅನುಗ್ರಹವಾಗಿದೆ. ರಾಯರ ಪರೀಕ್ಷೆ ಮಾಡೋದಿಕ್ಕೆ ಮುಂದಾದೋರಿಗೂ ಕೂಡ ತಕ್ಕ ಶಾಸ್ತಿಯಾಗಿದೆ. ಅದು ಬ್ರಿಟಿಷ್ ಆಳ್ವಿಕೆ ಇದ್ದ ಕಾಲ. ಸರ್ ಥಾಮಸ್ ಮಾನ್ರೋ ಅನ್ನುವಾತ ಕಲೆಕ್ಟರ್ ಆಗಿ ನೇಮಕಗೊಂಡಿದ್ದ. ಆಗ ಮಂತ್ರಾಲಯ ಕ್ಷೇತ್ರವನ್ನ ಸರ್ಕಾರದ ಸುಪರ್ದಿಗೆ ಪಡೆಯೋದಿಕ್ಕೆ ಬ್ರಿಟಿಷ್ ಸರ್ಕಾರದಿಂದ ಆದೇಶವಾಗಿರುತ್ತೆ. ಈ ಕಾರಣಕ್ಕಾಗಿ ಮನ್ರೋ ಮಂತ್ರಾಲಯಕ್ಕೆ ಭೇಟಿ ನೀಡ್ತಾನೆ. ಚಪ್ಪಲಿಯನ್ನ ಬಿಟ್ಟು ಬೃಂದಾವನಕ್ಕೆ ಪ್ರವೇಶಿಸಿದ ಮನ್ರೋಗೆ ಒಂದು ರೋಚಕ ಅನುಭವವಾಗತ್ತೆ. ಮನ್ರೋ ಕೈ ಮುಗಿದು ಭಕ್ತಿಯಿಂದ ಬೃಂದಾವನದೆದುರು ಕೂರ್ತಾನೆ. ಆಗ ಬೃಂದಾವನ ಇಬ್ಬಾಗವಾಗಿ ಮಧ್ಯದಲ್ಲಿ ರಾಯರು ಕಾಣಿಸ್ಕೊಳ್ತಾರೆ. ಮನ್ರೋ ಜೊತೆ ಮಾತುಕತೆಗಿಳಿತಾರೆ. ಕ್ಷೇತ್ರವನ್ನ ಯಾವುದೇ ಕಾರಣಕ್ಕೂ ಯಾರ ಸರ್ಕಾರದ ಅಧೀನಕ್ಕೆ ನೀಡದಂತೆ ರಾಯರ ಆದೇಶವಾಗತ್ತೆ. ರಾಯರು ಆಗ ಇಂಗ್ಲಿಷ್ ಅಧಿಕಾರಿ ಜೊತೆ ಇಂಗ್ಲಿಷ್ನಲ್ಲಿಯೇ ಮಾತನಾಡಿದ್ರಂತೆ. ಇದು ಖಂಡಿತ ಅಂತೆ ಕಂತೆಯಿಂದ ಹುಟ್ಟಿದ ಕಥೆಯಲ್ಲ, ಸ್ವತಃ ಮನ್ರೋ ಹೇಳಿಕೊಂಡಿದ್ದ ಪವಾಡವಿದು. ರಾಯರು ತಮಗೆ ದರ್ಶನ ನೀಡಿದ ರೋಚಕ ಅನುಭವದ ಬಗ್ಗೆ ಮನ್ರೋ ತಮ್ಮ ಮಗಳಿಗೆ ಪತ್ರ ಬರೆದಿದ್ರು. ರಾಯರು ತಮಗೆ ದರ್ಶನ ನೀಡಿದ್ದು, ಮಂತ್ರಾಕ್ಷತೆ ನೀಡಿದ್ದನ್ನ ಆ ಪತ್ರದಲ್ಲಿ ವಿವರಿಸಿದ್ರು. ರಾಯರ ಆದೇಶ ಪಾಲಿಸಿದ ಮನ್ರೋ ತಮ್ಮ ಮೇಲಿನ ಅಧಿಕಾರಿಗಳಿಗೆ ಇದನ್ನ ವರದಿ ಮಾಡ್ತಾರೆ. ಮಂತ್ರಾಲಯವನ್ನ ಬ್ರಿಟಿಷರ ಸುಪರ್ದಿಗೆ ಪಡೆಯೋ ಆಲೋಚನೆಯನ್ನ ಕೈ ಬಿಡ್ತಾರೆ. ಹೀಗೆ ರಾಯರ ಪವಾಡಗಳು ಅಪಾರ. ಇದರ ಬಗ್ಗೆ ಇನ್ನೊಂದಷ್ಟು ಮಾಹಿತಿಗಳನ್ನ ಮುಂದಿನ ವಿಡಿಯೋದಲ್ಲಿ ಕೇಳೋಣ. ಈ ರೀತಿ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾವು ಹಾಕುವಂಥ ಪ್ರತಿ ಒಂದು ವಿಡಿಯೋನು ನಿಮಗೆ ಮೊದಲು ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ನಿಮ್ಗೆ ಏನೇ ಅಭಿಪ್ರಾಯ ಇದ್ದರೂ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you.